ಪಕ್ಷ ಏನೇ ತೀರ್ಮಾನ ತೆಗೆದುಕೊಂಡ್ರೂ ಸ್ವಾಗತ. ಉಚ್ಚಾಟಿತ shivaram hebbar ಈ ಮಾತು ಹೇಳಿದ್ದಾರೆ. ನ್ಯಾಯ ಅನ್ಯಾಯದ ವಿಮರ್ಶೆ ನಾನು ಮಾಡೋದಿಲ್ಲ, ನನಗೆ ಹತಾಶೆಯೂ ಇಲ್ಲ, ಆಘಾತವೂ ಇಲ್ಲ. ಯಾರ ವಿರುದ್ಧವೂ ಕ್ರಮ ಆಗಿದೆ ಅನ್ನೋದನ್ನ ನಾವು ನೋಡಿದ್ದೀವಿ. ವೈಯಕ್ತಿಕವಾಗಿ ನಾನು ಯಾರನ್ನೂ ದೂಷಿಸೋದಿಲ್ಲ ಅಂತ ಹೆಬ್ಬಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
shivaram hebbar ಹಾಗೂ st. Somashekar ಅವರನ್ನು ಈಗ ಉಚ್ಚಾಟನೆ ಮಾಡಿರುವಂಥದ್ದು, ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ shivaram hebbar ಅವರು ಇದ್ದಾರೆ, ನೇರವಾಗಿ ಮಾತಾಡುವ.
ಸರ್, ಒಂದು ಸ್ವಲ್ಪ ಹಿಂದೆ ಸರ್.
ಸರ್, ಈಗ ಬಿಜೆಪಿಯಿಂದ ಈಗ ನಿಮ್ಮನ್ನು ಉಚ್ಚಾಟನೆ ಮಾಡಿರುವಂಥದ್ದು, ಆದರೆ ನಿಮ್ಮ ಶಾಸಕ ಸ್ಥಾನ ಹಾಗೇ ಇದೆ.
ಸರ್, ಒಂದು ಸ್ವಲ್ಪ ಹಿಂದೆ ಸರ್.
ಸೊ ಈ ಬಗ್ಗೆ ಏನು ಹೇಳಿಕೆ ಬಯಸ್ತೀರಾ ಸರ್? ಆ್ಯಕ್ಚುಲಿ ನೀವು ಹಿಂದೆ ಕೂಡ ಇದಕ್ಕೆ ಬಗ್ಗೆ ಒಂದು ಪ್ರತ್ಯುತ್ತರ ಕೊಟ್ಟಿದ್ರಿ, ಅದು ಕೂಡ ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ ಸರ್.
ನವೀನ್,
ಆದರೆ ಇದು ನಿಮಗೆ ಅನ್ಯಾಯ ಆಗಿದೆ.
ಹಿಂದೆ ಬಾ, ಹಿಂದೆ ಬಾ ಸರ್, ಸ್ವಲ್ಪ ಕೈ ಬಿಡಿ.
ನನಗೆ ನ್ಯಾಯ ಅನ್ಯಾಯ ಹೇಳ್ತಕ್ಕಂಥ ವಿಮರ್ಶೆ ಮಾಡೋದಕ್ಕೆ ನಾನು ಹೋಗೋದಿಲ್ಲ. ನಾನು ಆವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಪಕ್ಷ ಯಾವುದೇ ನಿರ್ಣಯ ತಗೊಂಡು ನಾನು ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದೀನಿ, ಸ್ವಾಗತ ಮಾಡ್ತೀನಿ. ಆದರೆ ಪಕ್ಷ ಇಂಥ ಕ್ರಮಗಳನ್ನು ಯಾವ ಕಾಲಕ್ಕೆ ಯಾವ್ಯಾವೆಲ್ಲ ತಗೊಂಡಿತು, ಯಾವಾಗ ತಗೊಂಡಿತು, ಇದು ಮಾತ್ರ ಒಂದು ಯಕ್ಷ ಪ್ರಶ್ನೆಯಾಗಿ ನನ್ನ ಕಣ್ಣು ಮುಂದೆ ಉಳಿದಿದೆ. ಕೆಲವಕ್ಕೂ ಕಾಲ ಉತ್ತರಿಸುತ್ತೆ, ಆ ಕಾಲಕ್ಕಾಗಿ ಕಾಯ್ತೀನಿ ಅಷ್ಟೆ.
ಆದರೆ ಸರ್, ನಿಮ್ಮನ್ನು ಹಾಗೂ st. Somashekar ಅವರನ್ನು ಮಾತ್ರ ಟಾರ್ಗೆಟ್ ಮಾಡಿದರೆ ಹೇಗೆ ಸರ್?
ಅದು ಅವ್ರಿಗೆ ಸೇರಿದ್ದು, ಅದು ಅವ್ರ ವಿವೇಚನೆಗೆ ಸೇರಿದ್ದು, ಅದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಈಗ ಸರ್, DKಶಿ ಅವರು ನಿಮ್ಮ ಪರವಾಗಿ ಒಂದು ಬ್ಯಾಟಿಂಗ್ ಹಾಕಿದಾಗ CT Ravi ಅವರು ಹೇಳ್ತಾರೆ DKಶಿ ಅವರು ಅವರ ಪರವಾಗಿ ವಕಾಲತ್ತು ವಹಿಸಲಿಕ್ಕೆ ಮುಂದುವರಿಸಿದಾರ ಅಂತ ಹೇಳ್ಕೊಂಡು.
CT ಯಾವ್ಯಾವ ಪರವಾಗಿ ವಕಾಲತ್ತು ಯಾವ ಕಾಲಕ್ಕೆ ಮಾಡ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ಯಾವ ರೀತಿ ವಕಾಲತ್ತು ಮಾಡಿದ್ದು ಇಡೀ ರಾಜ್ಯದ ಜನತೆನೇ ನೋಡಿದೆ, ಇಡೀ ರಾಜ್ಯದ ಜನಸಮುದಾಯ ಗಮನಿಸಿದೆ. ಹಾಗಾಗಿ CT ರವಿಯವರು ತಾನೊಬ್ಬನೇ ನಾಯಕ ಅಂತ ಹೇಳ್ಕೊಂಡ್ರೆ ಅದು ಅವ್ರ ತಪ್ಪು ಕಲ್ಪನೆ ಅಷ್ಟೇ. ಅವರೊಬ್ಬ ನಾಯಕರಷ್ಟೇ, ಅವರೊಬ್ಬ.
ಇದು Asianet news network ಪ್ರಸ್ತುತಿ.